ಇಲ್ಲ ಈಗ ನೋಡ್ರಿ ಹಣ್ಣು ಸೇಮ್ ಟೊಮೆಟೊ ಥರ. ಏನಂತೀರಿ ಕರಿತೀರಿ ನೀವು ಅದಕ್ಕೆ? ಕಮೆಂಟ್. ಹತ್ತಿ ಬಿಡ್ಸಂತ ಹ್ಯಾಂಗೆ ಬಿಡ್ಸ್ ಶಾಣೆ ಐತಿ ನನ್ನ ಕೂಸ. ನಮ್ಮ ಅಭಿ ಹತ್ತಿ ಬಿಡ್ಸಾಕತ್ತ ನೋಡ್ರಿ. ಎಲ್ಲರೂ ಕ್ಲಾಪ್ಸ್ ಹಾಕ್ರಿ, ಶಬಾಷ್ ಹೇಳ್ರಿ ನನ್ನ ಮಗನಿಗೆ. ಮೆಕ್ಕಿಕಾಯಿ ಇದ್ರಕ್ಕಿಂತ ಸಣ್ಣ ಬೇರೆ ಇರ್ತಾವು, ಇವು ಒಂದು ಸ್ವಲ್ಪ ದಪ್ಪ ಅದಾವ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಸುತ್ತ ಎಲ್ಲ ಕಂಟಿ ಅದಾವು. ಇದು ಎಲ್ಲಿ ಬಂದು ವಿಡಿಯೋ ಮಾಡಕತ್ತಾರ ಅಂತ ಅನ್ಕೋಬೋದು. ಹೊಲಕ್ಕೆ ಬಂದಿನಿ ಇವತ್ತು, ಭಾಳ ದಿನ ಆದ್ಮೇಲೆ ಬಂದೀನಿ. ಲಾಸ್ಟ್ ನಾನು ನಮ್ಮ ಹೊಲದಲ್ಲಿ ಪೂಜೆ ಮಾಡ್ದವಲ್ಲ ಅವಾಗ ಬಂದಿದ್ದು, ಅದಾದ ಬಳಿಕ ಬಂದಿರಲಿಲ್ಲ. ಈಗ ಬರೋದಕ್ಕೆ ಕಾರಣ ಏನಂದ್ರೆ ಇವತ್ತು ಸೂಟಿನೂ ಐತಿ. ಆಮೇಲೆ ಇನ್ನೊಂದು ಏನಂದ್ರೆ ಹತ್ತಿ ಮಾರೋದಕ್ಕೆ ಹೋಗ್ಯಾರ. ಹೊಲದಾಗ ದನಗಳು ಅದಾವಲ್ಲ, ಅದಕ್ಕೆ ಮೇವ ನೀರು ಮಾಡೋರು ಯಾರಿಲ್ಲ, ಅದ್ರ ಸಲಿಂದ ಬಂದಿದ್ದೆ ನಾನು. ತೋರಿಸ್ತೀನಿ ನಮ್ಮ ಹೊಲ ಹೆಂಗಾಗ್ಯದ ಈಗ ಅಂಥೇಳಿ. ಹತ್ತಿ ಹೊಲ ಈಗ ನೋಡ್ರಿ, ಹತ್ತಿ ಎಲ್ಲ ಬಿಡ್ಸ್ಯಾರ. ಇನ್ನೊಂದು ಸ್ವಲ್ಪ ಐತಿ ಇನ್ನೂ ಅದ, ಇನ್ನು ಮತ್ತೆ ಹಿಂದೆ ಕಾಯಿ ಅದಾವು. ಈಗ ಬಿಡಿಸಿದ್ರು ಮತ್ತೆ ಒಂದು ಸಾರಿ ಆಗೇ ಆತಾವು. ಆಮೇಲೆ ಆ ಕಡೆ ಕಬ್ಬು ಐತಿ. ಅಂದ್ರೆ ಉದ್ದಕ್ಕೆ ಏನು ಹೊಲ ಐತಲ್ಲ, ಅರ್ಧ ಕಬ್ಬು ಐತಿ, ಅರ್ಧ ಹತ್ತಿ ಐತಿ. ಕಬ್ಬ ಈಗ ಫ್ಯಾಕ್ಟ್ರಿ ಚಾಲು ಆಗೋಣ ಗಾಡಿ ಬರ್ತಾವೆ, ಟ್ಯಾಕ್ಟ್ರ ತೋಡಿಯವ್ರಿಗೆ ಕೊಡಬೇಕು. ಇದು ಮನೆ. ಖರೆ ಹೇಳ್ಬೇಕಂದ್ರೆ ನಾನು ಈ ಮನೆ ಶೆಡ್ ಹೊಡೆದನ್ ಹಿಡಿದು ಒಟ್ಟು ಒಂದು ಸಾರಿನೂ ಬಂದಿಲ್ಲ. ಇದೇ ಮೊದಲನೇ ಸಾರಿ ಇವತ್ತು ಬಂದಿದ್ದು. ಹೆಂಗೈತಿ ತೋರಿಸ್ತೀನಿ ಬರ್ರಿ ನಮ್ಮ ಹೊಲ್ದಾನ ಮನೆ. ಹೊಲ್ದಾಗ ಒಂದು ಪತ್ರ ಶೆಡ್ಡರೇ ಇಲ್ಲ ಗುಡಿಸ್ಲಾರ ಏನ್ರಿ ಇದ್ರೆ ಚಲೋ ರೀ. ಯಾಕಂದ್ರೆ ಕೆಲವೊಂದು ಸಾರಿ ಮಳೆ ಅದು ಬರುವಾಗ ಎಲ್ಲಿ ಹೋಗಾಕ ಎಲ್ಲಿ ಇದು ಆಸ್ರ ಇರಂಗಿಲ್ಲ. ಮಳೆ ಅದು ಬರುವಾಗ ತೊಯ್ಸ್ಕೋಬೇಕಾಗ್ತೈತಿ. ಆಮೇಲೆ ಹೊಲ್ದಾಗ ಏನರ ಮಾಲ ಇತ್ತಂದ್ರೆ ರಾಶಿ ಅದು ಆದಾಗ ಇಲ್ಲೇ ಹೊಲ್ದಾಗ ಏನಾರ ಇಡ್ಲಿಕ್ಕೂ ಬರ್ತದೆ. ಕಸ ಗುಡ್ಸೀನಿ, ಕಸನೂ ಚೆಲ್ಲಿಲ್ಲ, ಇನ್ನು ಕಸ ಚೆಲ್ಲಬೇಕು. ಬಂದು ಹುಡುಗಿನ ನಾನೇ. ಇದು ಒಂದೇ ರೂಮ್ ಮಾಡ್ಯಾರ, ಅದ್ರ ದೊಡ್ಡದೈತಿ. ಆ ಕಡೆ ಉಳ್ಳಾಗಡ್ಡಿ ಹಾಕ್ಯಾರ. ಆ ಇಲ್ಲೊಂದು ತಂದು ಇಲ್ಲಿ ದೇವ್ರು ಇಟ್ಬಿಟ್ಟಾಳ, ಪ್ರತಿಷ್ಠಾಪನೆ ಮಾಡ್ಯಾಳ ದೇವ್ರ. ದಿನ ಪೂಜೆ ಮಾಡಕ್ಕೆ ಹತ್ತಿ ಚೀಲ ಇದು ಒಂದು ಬಿಡಿಸ್ಯಾರ, ಇದೊಂದು ಐತಿ. ಈಗ ಮೊದ್ಲು ಬಿಡಿಸಿದ್ದೆಲ್ಲ ಈಗ ಹೋಗೋದು ಬಿಜಾಪುರಕ್ಕೆ ಹೇರಿಸಿ ಕಳ್ಸ್ಯಾರ. ರೇಟ್ ಎಷ್ಟು ಆಗ್ತದೆ ಗೊತ್ತಿಲ್ಲ. ಇನ್ನು ಇವತ್ತು ಅದೇ ಮಾರ್ಲಿಕ್ಕೆ ಹೋಗಿದ್ದು. ಹೋಗಿ ಎಂಟು ದಿನ ಆಯ್ತದು. ಹೋದ ಶನಿವಾರ ಏನೋ ಹೇರಿವಿ, ಆದರೆ ಈ ಶನಿವಾರ ಮಾರ್ಲಿಕ್ಕೆ ಹೋಗ್ಯಾರ. ಅಲ್ಲೇ ಹಚ್ಚಿ ಬಂದಿದ್ರು ಅದು. ಅಡ್ತಿ ಏನು ಇರ್ತೈತಲ್ಲ, ಅಡ್ತಿಯಲ್ಲಿ ಹಚ್ಚಿದ್ರು. ಇದು ಏನು ಕಾಣಿಸ್ತೈತಲ್ಲ ಇದು ಹೊರಗೆ, ಇಲ್ಲಿ ಎಮ್ಮಿ ಮತ್ತು ಆಕಳ ಕಟ್ಲಕ್ಕ. ಯಾಕಂದ್ರೆ ಈ ಗಬ್ಬದ ಐತಲ್ಲ ಈಗ ಈ ಎಮ್ಮಿ, ಇದ್ರ ಮತ್ತು ಆಸ್ರ ಬೇಕಲ್ರಿ ಅವಕ್ಕೂ. ಅದ್ರ ಸಲಿಂದ ಮಳೆ ಅದು ಬ ಬಂದರೆ ಛಾಟ ತೊಯ್ಲಾರ್ದಂಗೆ ಅಂತೇಳಿ ಇದಿಷ್ಟು ಹೊರಗೆ ಖುಲ್ಲ, ಅಂದ್ರೆ ಸುತ್ತ ಕಂಪೌಂಡ್ ಗತ್ಲೆ ಮಾಡಿ ಮ್ಯಾಗ ಇದು ಮಾಡ್ತಾರಲ್ಲ ಹಂಗೆ ಎಲ್ಲ ಪತ್ರದೇ ಐತಿ. ಇಲ್ಲಿ ನೀರು ಕಾಸ್ಲಿಕ್ಕೆ ನಾಳೆ ಎಮ್ಮಿ ಇದುಗಳೇ ನೀರು ಕಾಸ್ಲಿಕ್ಕೆ ಹೊರಗೊಂದು ಒಲಿ ಮಾಡ್ಯಾರ. ಕಾಟ ಇದು ಮನೆಯಂದು ಇಲ್ಲಿ. ಹಾಂ ಬರ್ತದೆ. ಗಾಳಿ ಬಿಡಾತದ ನನ್ನ ಮಗ, ಗಾಳಿ ಬಿಡಾಕತ್ತ ಅಂತ ಹೇಳತ್ತಾನ. ಗಾಳಿ ಹ್ಞೂ ಗಾಳಿ ಬಿಡೋದೇ ಅಲ್ಲಪ್ಪ, ಗಾಳಿ ಬಿಡಬಾರ್ದಂದ್ರೆ ಹೆಂಗೆ? ಅದು ದೊಡ್ಡದು ಹೂವು ಕಾಣಿಸತ್ತಲ್ಲ, ಅದು ಪುಂಡಿ ಪಲ್ಯ ಗಿಡ. ಎಷ್ಟು ಎತ್ತರ ಆಗ್ಯದ ನೋಡಿ, ನೋಡಕ್ಕೆ ಸೇಮ್ ದಾಸವಾಳ ಹೂವಿನ ಗಿಡದಗತ್ಲೇನೆ ಅನಿಸ್ತೈತಿ. ಹೂವು ಯಾರೇ ಸೇಮ್ ದಾಸವಾಳದಂಗೆ ಅನಿಸ್ತೈತಿ. ಓ ಅಪ್ಪ ನಿನಗೆ ಬಿಟ್ಟು ಹೋದ, ಬರ್ತಾನಪ್ಪ. ನಾವು ಮೊದಲ ನಮ್ದು ಹಾಂ ಮೊದಲ ನಮ್ದು ಎಮ್ಮೆ ಇತ್ತಲ್ರಿ, ಅದು ಮಾರ್ದೆವು. ಹ್ಞೂ ಹಾಂ, ಇದು ನನಗೆ ನೋಡಿ ಅಂಜಲಾಕತೈತಿ, ಇದು ಯಾರು ಬಂದಾರ ಹೊಸಬ್ರು ಅಂತೇಳಿ. ಯಾಕಂದ್ರೆ ನನ್ನ ರೂಢಿ ಇಲ್ಲ. ಈಗ ಎಂಟು ಈಗ ಒಂದು ಹತ್ತು ಹದಿನೈದು ದಿನ ಆಯ್ತು ಇದು ನಮ್ಮ ಮನೆಗೆ ಬಂದು ಎಮ್ಮಿ. ನಮ್ಮ ಮೊದ್ಲಿನ ಎಮ್ಮಿ ಮಾರೀವಿ ನಾವು, ಅದು ಗಬ್ಬಿರಲಿಲ್ಲ. ಇದು ಇಲಕ್ಕಾಗ್ಯದಂತ ತೊಗೊಂಡಿವಿ. ನಾನು ನೋಡಿ ಹಿಂಗೆ ಕಣ್ಣು ನೋಡ್ರಿ ಹೆಂಗೆ ಕೆಕ್ಕರ್ಸ್ಕೊಂಡು ನೋಡ್ಲಾತದ. ಯಾಕೆ ಹಂಬಾತ್ ನೋಡಿ ನಮ್ಮ ಅಭಿ. ಅದು ಆಕಳ ನಮ್ಮದೇ ಇತ್ತು ಮೊದ್ಲ, ನಾ ನಮಗೆ ಕೊಟ್ಟಿದ್ರು ನಮ್ಮ ಔಷಿಯವರು. ಹೊಳ್ಳಿ ನಮ್ಗೆ ಇದು ಮೇಯ್ಸೋದು ಆಗಂಗಿಲ್ಲ, ಇಲ್ಲಿ ಒಂದು ಸ್ವಲ್ಪ ಹುಲ್ಲಿಂದ ಪ್ರಾಬ್ಲಮ್ ಐತೆ ನಡುವು ಒಂದಷ್ಟು ದಿನ. ಅದ್ರ ಸಲುವಾಗಿ ಒಂದು ಎರಡು ಮೂರು ವರ್ಷ ಬಿಜಾಪುರಕ್ಕೆ ಹೋಗಿತ್ತು, ಮತ್ತೆ ವಾಪಸ್ ನಮ್ಮಲ್ಲೇ ಕೊಟ್ಟು ಕಳ್ಸ್ಯಾರ. ಅದನ್ನು ಗಬ್ಬೈತಿ, ಬಟ್ ಅದು ನಾಲ್ಕು ತಿಂಗಳೈತಿ, ಇದು ಎಷ್ಟು ಹತ್ತು ತಿಂಗಳೇನೋ ನಡ್ದದ ಈ ಎಮ್ಮೆ. ಮೇವು ತಿನ್ನೋದು ಜೋರು ನಡ್ದದ, ಅದಕ್ಕೆ ಹೊಸವಾಗ್ಯದ. ಈಗ ಮಧ್ಯಾಹ್ನದಾಗ ಒಂದು ಸ್ವಲ್ಪ ನೀರು ಅದು ಕುಡಿಸಿ ಹೊಟ್ಟೆ ಅದು ಹಾಕಬೇಕು. ಹತ್ತಿ ಬಿಡಿಸ್ಬೇಕು ಅನ್ಕೊಂಡಿನಿ, ಆದ್ರೆ ನನ್ನ ಮಗ ಬಿಡಿಸ್ಬಿಡಲ್ಲ, ಬಿಸಿಲಾಗ ಬಂದು ನಿಂತು ಬಿಡ್ತಾನೆ. ಆಮೇಲೆ ಇವನಿಗೆ ಒಂದು ಸ್ವಲ್ಪ ಜ್ವರನೂ ಬಂದವ್ರಿ, ಜ್ವರದ ಔಷಧ ತಂದೀನಿ, ಹಾಕಿನಿ ಈಗ ಮಧ್ಯಾಹ್ನ, ಇದು ಮುಂಜಾನೆ ಹಾಕಿನಿ, ಮತ್ತು ಮಧ್ಯಾಹ್ನಕ್ಕೆ ಅದು ಹಾಕಬೇಕು. ಏನು ಬೇರಲ್ಲ, ಏನು ಮಾಡ್ತಿ? ನೀರು ಅದಾಳ ಹಂಬಾಗ ಆಮೇಲೆ ಹಾಕಮ್, ಮಧ್ಯಾಹ್ನದಾಗ ಹಾಕಮ್. ಅದು ನೀರು ಕುಡಿಯಂಗಿಲ್ಲ, ಅದು ಎರಡು ದಿನಕ್ಕೊಮ್ಮೆ ಕುಡಿತೈತಿ ಆಕಳ, ನೀರೇನು ಕುಡಿಯಲ್ಲ, ಎರಡು ದಿನಕ್ಕೊಮ್ಮೆ ಕುಡಿತದ. ಎಮ್ಮಿಗೆ ಎಷ್ಟು ಕುಡಿಸ್ಬೇಕು ನೋಡಮ್, ತೋರ್ಸ್. ಹ್ಞೂ ತೋರ್ಸಂಗೆ ತೋರ್ಸಮ್, ಕುಡಿದ್ರೆ ಕುಡಿತ, ಕುಡ್ಲಿಕ್ಕಿಲ್ಲ. ಈ ಜಾಗದಲ್ಲಿ ಪತ್ರ ಶೆಡ್ ಯಾಕೆ ಮಾಡಿದಂದ್ರೆ, ನಾವು ಒಂದು ಸಾರಿ ನಾನು ಇದು ಚಾಲು ಮಾಡೋಕ್ಕಿಂತ ಮುಂಚೆ, ನಮ್ದು ಯೂಟ್ಯೂಬ್ ಚಾನಲ್ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಅಭಿಗೆ ಒಂದು ನಾಲ್ಕು ತಿಂಗಳ ಪ್ರೆಗ್ನೆಂಟ್ ಇದ್ದೆ ನಾನು. ಹಾಂ, ಹಂಬ ಬಲೋತಿ ನೀನು ಭಕ್ಕತ್ ಓದ್ ಕಳಿಸ್ತದ ಅದ್ರ ಬಲ್ಲಿ ಹೋದಂದ್ರೆ. ಹಾಂ, ನೀ ಯಾವ ಎಲ್ಲಿ ಹೋಗಿ ಬಂದಿದ್ದು ನಡಿ ಆ ಕಡೆ ಅಂತ ಹೇಳಿ. ಹಾಂ, ಒದಿತದ ನಿನಗೆ. ಇಲ್ಲಿ ಲಕ್ಷ್ಮಿ ಪಲ್ಲಕ್ಕಿ ಕೂಡ್ಸಿದ್ದೆವು ನಾವು, ದೇವ್ರು ಕರ್ಕೊಂಡಿದ್ದೆವು ಲಕ್ಷ್ಮಿಗೆ ಪಲ್ಲಕ್ಕಿಗೆ. ಅದ್ರ ಸಲುವಾಗಿ ಇದೇ ಜಾಗದಾಗ ಇದು ಪತ್ರೆ, ಇದು ಮನೆ ಪತ್ರ ಶೆಡ್ ಮಾಡ್ಬೇಕಂತೇಳಿ ಇಲ್ಲಿ ಮಾಡಿದ್ದು. ನಮ್ಮ ಅಭಿಗೆ ಒಂದು ನಾಲ್ಕೈದು ತಿಂಗಳು ಪ್ರೆಗ್ನೆಂಟ್ ಇದ್ದೇವೆ ಕಾಣಿಸ್ತದ, ಅವಾಗ ತೊಗೊಂಡಿದ್ದು ಲಕ್ಷ್ಮಿ ನಮ್ಮ ಹೊಲಕ್ಕೆ ಬಂದಿದ್ದು. ಅದೇ ಜಾಗದಾಗ ಮನೆ ಕಟ್ಟಬೇಕು ಪತ್ರ ಶೆಡ್ ಅಂತೇಳಿ ಈ ಥರ ಮಾಡಿದ್ದು ಈ ಜಾಗದಾಗ. ಮೊದಲೆಲ್ಲ ಇಲ್ಲಿತ್ತು, ಮ್ಯಾಲ ಪತ್ರ ಇತ್ತು, ಸುತ್ತ ಬರೀ ಕಂಬ ಅಷ್ಟೇ ಇತ್ತು. ಗಾಳಿ ಅದು ಬತ್ತಂದ್ರೆ, ಮಳೆ ಬತ್ತಂದ್ರೆ ಕಿತ್ಕೊಂಡು ಹೋಗುವಂಗಾಗಿ ಬಿಟ್ಟಿತ್ತದು. ಅಂದ್ರೆ ಮಳೆ ಅದು ಬಂದ್ರೆ ಅಷ್ಟೊಂದು ಏನು ತಡಿತಿದ್ದಿಲ್ಲ. ಸುತ್ತ ಅದು ಇದ್ರ ನೆರಿಕೆ ಅಂತಾರಲ್ಲ, ನೋಡಿರ್ತೀರಿ ನೀವು ಈಗಾಗಲೇ ಹಿಂದಿನ ವಿಡಿಯೋದಾಗ. ಮೊದಲೆಲ್ಲ ನಾನು ಮನೆ ಹೊಲಕ್ಕೆ ಬಂದಾಗಿನ ವಿಡಿಯೋದು ಬಿಟ್ಟಿನಿ. ನೆರ್ಕಿ ಇತ್ತು ತೊಗರಿ ಕಟ್ಗಿದು, ಅದು ಚಂದ ಐತೆ ಅದೆಲ್ಲ. ಮೊದ್ಲಿನ ಎಮ್ಮೆ ಹಂಗೆ ಐತಿ ನೋಡಕ್ಕೆ, ಮೊದ್ಲಿನ ಎಮ್ಮಿಕಿಂತ ಇನ್ನೂ ಎತ್ತರನೇ ಅದ. ನಮ್ದು ಎಮ್ಮೆ ಮೊದ್ಲಿಂದ ಇಷ್ಟು ಎತ್ತರ ಇದ್ದಿದ್ದಿಲ್ಲ, ಒಂದು ಸ್ವಲ್ಪ ಬುಡ್ಡಕ್ಕಿತ್ತು. ಎಲ್ಲಿ ನೋಡಾತದ ಖಬ್ರಾರಿ, ಆ ಕಡೆ ಎಣ್ಣೆ ಹೊಡ್ಲಿಕತ್ತಾರ, ಅಷ್ಟು ಗಾಬ್ರಿಯಾಗ ನೋಡಾತದ ನೋಡೋದು, ಮಾರಿ ಮ್ಯಾಗ ಮಾಡಿ. ಯಾಕಪ್ಪು ಮನ್ಯಾಂದ ಅಲ್ಲಿ ಏನು ಕೆಲಸ ಐತಿ ನೋಡಂಬ. ಹತ್ತಿ ಅದು ಬಿಡಿಸ್ಬೇಕಂತಂದ್ರೆ ನೀವು ಮನ್ಕೋಬೇಕು, ಇಲ್ಲ ಸುಮ್ ಕೂಡಬೇಕು. ಗಾಳಿ ಬಿಡತ್ತದ, ಗಾಳಿ ಬಿಡೋದಲ್ಲ, ಏನು ಮಾಡಲಿ ನಾನು? ಗಾಳಿ ಬಿಡಬಾರ್ದಂದ್ರೆ ಅಷ್ಟು ಜೋರು ಬಿಟ್ಟದ ನಮಗೆ. ಅಪ್ಪ ಬರ್ತಾನ, ನಮ್ಮ ಅಭಿ ಅವ್ರ ಪಪ್ಪ ಭಾಳ ನೆನೆಸ್ತಾನೆ ಯಪ್ಪ, ಬಿಟ್ಟು ಹೋದ್ರೆ ಭಾಳ ಹೈರಾಣ ಐತಿ. ಬರ್ತಿ ಬಿಡ್ಸಮಲ್ಲ ಆತನ ನೋಡಮ್ ರೇಟ್ ಬಿಡಿಸ್ತಾನವ. ನಾನು ಒಂದು ಸ್ವಲ್ಪ ತೆಗಿತೀನಿ ನೋಡಮ್, ಬಿಡಿಸ್ಬಿಡಲ್ಲ ನಂಗೆ ಗೊತ್ತೈತಿ, ಬಿಸಿಲಾಗ್ಯದ ಅದ್ರಾಗ. ಅವಾಗ ತಂಪತ್ನಾಗಾದ್ರೆ ಏನು ಅನ್ಸಂಗಿಲ್ಲ, ಸುಮ್ ಕುಂದಿರ್ತಾನ. ಹ್ಞೂ, ಹತ್ತಿ ಇದ್ರ ಚೀಲದ ಹಾಕಮ್ ಬಿಡ್ಸಮ್ಮ. ಬಿಡಿಸ್ತಲ್ಲ ನೀನು? ನೀನು ಬಿಡಿಸ್ತಲ್ಲ? ಹಾಂ, ಎತ್ತು ಮಗನ ಕೈಯಾಗ ಹಿಡ್ಕೊಂಡು ನೀನು ಬಿಟ್ಟೆ ಬಿಟ್ಟಿಯಲ್ಲ.
ಹಾಂ ಹಾಂ, ವೆರಿ ಗುಡ್. ಹಾಂ, ಶಾಣೆ ಐತಿ ನನ್ನ ಕೂಸ. ನಮ್ಮ ಅಭಿ ಹತ್ತಿ ಬಿಡ್ಸಾಕತ್ತ ನೋಡ್ರಿ. ಎಲ್ಲರೂ ಕ್ಲ್ಯಾಪ್ಸ್ ಹಾಕ್ರಿ, ಶಬಾಷ್ ಹೇಳ್ರಿ ನನ್ನ ಮಗನಿಗೆ. ಹ್ಞೂ, ಹಿಡಿ, ಹಾಕು, ಹಾಕದ್ರ. ಹಾಂ, ಚೀಲದಾಗ ಹಾಕು, ಬಿತ್ತು ನೋಡು. ಜಾಡ ಮಾಡಿ ನನ್ನ ಮಗನ ಜೊತೆ ಹತ್ತಿ ಬಿಡಿಸಿದ್ದು ಬರೀ ಒಂದು ಬುಟ್ಟಿ ರೀ. ಆದ್ರೆ ಹತ್ತಿ ಭಾಳ ಹೊಡ್ದೈತಿ. ಬರೀ ಒಂದು ಸಾರಿ ಕೈ ಹಿಡ್ದು ಜಗ್ಗಿದ್ರೆ ಸಾಕು, ಅಷ್ಟು ಜಲ್ದಿ ಜಲ್ದಿ ಬರತ್ತದ ನೋಡಿ. ನನಗರೆ ಹಳಹಳ ಅನ್ಸಾತಿತ್ತು ಬಿಡಿಸ್ಬೇಕಂತೇಳಿ. ನನ್ನ ಮಗ ಒಬ್ಬವ ಮ್ಯಾಗ ಹೊತ್ಕೊಂಡು ಬಿಡ್ಸನ್ನ ಆತ, ಅವನಿಗೆ ಹೊತ್ಕೊಂಡು ಬಗ್ಗದು ಏಳೋದು ತೊಗೊಳೋದು ಆಗಂಗಿಲ್ಲ. ನೋಡ್ಬೋದು ಫುಲ್ ಎಷ್ಟು ಅಗ್ಲಗ್ಲ ಬಿಟ್ಟೈತೆಲ್ಲ ಹತ್ತಿ ಎಲ್ಲ ಒಣಗ್ಯದ ಮತ್ತು ಚಂದಾಗಿನು. ಅವನು ಅವ್ರ ಪಪ್ಪ ನೆನೆಸಿ ಭಾಳ ಅಳಾಕತ್ತ. ಆಮೇಲೆ ಅಲ್ಲಿ ಬಿಸಿಲು ಬಿಡಾಕತ್ತು. ಮತ್ತು ವಾಪಸ್ಸ ಕರ್ಕೊಂಡು ಬಂದು ಮಲ್ಗಸಿನ್ರಿ ಇಲ್ಲಿ ಅವನಿಗೆ. ಇದು ನಂದು ಆಶಾ ಸೀರೆನೇ ಐತಿ, ಆದ್ರೆ ಹರಿದಿದ್ದು ಹರಿದಿತ್ತು. ಹಾಗಾಗಿ ಸುಮ್ಮ ಏನ್ರ ಹೊಟ್ಟೆ ಅದು ಹಾಕಿಡ್ಲಕ್ಕೆ ಬರ್ತಾ ಅಂತೇಳಿ ಚೀಲದ ಗತ್ಲೆ ಹೊಲ್ದೀನಿ. ಅಂದ್ರೆ ಹತ್ತಿ ಅದು ತುಂಬ್ತೀವಲ್ಲ ಆ ಥರ ಚೀಲದ ಗತ್ಲೆ. ಸೀರೆ ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದು, ಹೌದಲ್ಲ? ಇದು ಜೋಳದ ಹೊಟ್ಟೆ ಐತಿ. ಇದು ಜೋಳದ ರಾಶಿ ಆದ ಬಳಿಕ ಹೊಟ್ಟೆ ಬಿದ್ದಿರುತ್ತೆ, ಸುಂಕ್ ಹತ್ತದ, ಮೈಯೆಲ್ಲ ತುರಿಸ್ತೈತಿ ಸುಂಕ್ ಹತ್ತಂದ್ರೆ. ನಾವು ಇಲ್ಲೇ ಹೊಲ್ದಾಗಿದ್ದೇವೆ ಅಂದ್ರೆ ಸಾಧ್ಯವಾದಷ್ಟು ನನ್ನಿಂದ ಎಷ್ಟಾತ ಅಷ್ಟು ಕೆಲಸ ಹೋಗೋತನ ಮಾಡೋಕ್ಕಾಗ್ತಿತ್ತು. ಆದ್ರೆ ನಾವಿರೋದು ಊರಾಗ, ಹೊಲ ದೂರ ಐತಿ, ಹೋಗಕ್ಕೆ ಬರೋಕೆ ಟೈಮ್ ತಗೊಳ್ತದ. ಹಂಗಾಗಿ ನಾನು ಹೆಚ್ಚಾಗಿ ಹೊಲಕ್ಕೆ ಬರಕ್ಕೆ ಹೋಗಂಗಿಲ್ಲ. ಆಮೇಲೆ ಇಲ್ಲಿ ಬಂದು ಇನ್ನು ಹಾದ್ಯಾಗ ಹೊಂಟಿರ್ತೀನಿ, ನನಗೆ ಫೋನ್ ಬಂದು ಬಿಡ್ತೈತಿ, ಅಲ್ಲಿ ಬರ್ರಿ ಇಲ್ಲಿ ಬರ್ರಿ, ಆಮೇಲೆ ಆ ಕೆಲಸ ಈ ಕೆಲಸ, ಆ ರಿಪೋರ್ಟ್ ಕೊಡಿರಿ ಈ ರಿಪೋರ್ಟ್ ಕೊಡಿರಿ ಅಂತೇಳಿ. ಹಾಗಾಗಿ ಬುಕ್ಗಳೆಲ್ಲ ನನ್ನ ಜೊತೆ ತೊಗೊಂಡು ತಿರ್ಗಾಡೋಕ್ಕಾಗಲ್ಲ ಅಷ್ಟು ಬುಕ್ಗಳು. ಅದ್ರ ಸಲುವಾಗಿ ನಾನು ಬರೋದು ಕಡಿಮೆ ಹೊಲಕ್ಕೆ. ಹಸು ಐತಿ ನಿಮ್ಗೆ? ಹೊಟ್ಟೆ ಬೇಕು? ಬುಟ್ಟಿ ಮುರ್ದಿ ಮತ್ತು ಇಡ್ತೀನಿ ನಿಂದ್ರು. ಹ್ಞೂ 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 ಹಿಡಿ ಬಾ. ಅಯ್ಯಯ್ಯೋ, ನನಗೂ ಹೊಡೆದಿವ ಮತ್ತು ಅಪರೂಪಕ್ಕೆ ಇವತ್ತು ಬಂದೀನಿ. ಅಲ್ಲ ನೀನ ಖಬ್ರಗೇಡಿ,
Emotional damage.
ನಿಂದು ಯಾರು ಕಸ್ಕೋತಾರೇನು? ಯಾಕಡೆ ಚಲ್ತದ ನೋಡು. ತಿನ್ನು, ನಾ ಏನು ತಿನ್ನಂಗಿಲ್ಲ, ನೀನೇ ತಿನ್ನು.
Ha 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 ha.
ಹ್ಞೂ ತಿನ್ಲತ್ತ ತಂದು ಹಾಕಿದ್ರ ಬೆರಿಕೈತಿ. ಹೋಗಿ ನಿನಗೆ ಇನ್ನೊಮ್ಮೆ ನೀರು ಹಾಕ್ಲಿಕ್ಕೂ ಬರಲ್ಲ, ಮೇವು ಹಾಕ್ಲಿಕ್ಕೂ ಬರಲ್ಲ. ನೀ ಅಟ್ಟೆ ಗಾಡ್ರ ಗಣ್ಣೆ ತಿರ್ಕೋತ ನಿಂದ್ರಿ ಇಲ್ಲಿ. ಹೋತಿನ. ಗಿಡ ಐತ್ರಿ ಹಣ್ಣ, ಅದಕ್ಕೆ ಏನಂತೀರಿ ನೀವು ಕಮೆಂಟ್ ಮಾಡಿರಿ. ನಾವು ಕಾಕಿ ಹಣ್ಣು ಅಂತೀವಿ. ಸೇಮ್ ಟೊಮೆಟೊ ಹೆಂಗೆ ಆಗ್ತದ ಹಾಗೆ, ಆದ್ರೆ ಹಣ್ಣು ಆಗ್ಬೇಕಷ್ಟೇ. ಇನ್ನೂ ಕಸಕದಾವ, ಹಣ್ಣಾಗಿಲ್ಲ. ತಿಂತಾರೆ ಇವು, ನಾವು ತಿಂತಿದ್ವಿ, ಈಗನೂ ತಿಂತೀನಿ, ಬಟ್ ಹಣ್ಣಾಗಿಲ್ಲ, ಕಸಕದಾವಲ್ಲ. ಇಲ್ಲೆಲ್ಲ ಹೇಗೈತಿ ನಿಂದು ತಡಿ ತೋರಿಸ್ತೀನಿ ರೀ. ಇಲ್ಲಿ ಹಣ್ಣು ಅದಾವ.
ಹಾಂ ಹಾಂ ಇಲ್ಲ ಈಗ ನೋಡ್ರಿ ಹಣ್ಣು ಸೇಮ್ ಟೊಮೆಟೊ ಥರ. ಏನಂತೀರಿ ಕರಿತೀರಿ ನೀವು ಅದಕ್ಕೆ? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನಾನು ತಿಂತೀನಿ. ಇದು ಬೀಜ ಸೇಮ್ ಆ ಟೊಮೆಟೊಗೆ ಹೆಂಗೆ ಬೀಜ ಇರ್ತೋ ಹಾಗೆ ಅದಾವ ಸಣ್ಣಗೆ. ಹ್ಞೂ ಮಸ್ತ್ ಐತಿ. ಮತ್ತು ಹಣ್ಣು ಆಗಿಲ್ಲ, ಎಲ್ಲ ಕಸಕದ ಗಿಡಗಳು ಅದಾವ ಇಲ್ಲಿ, ಅದ್ರ ಹಣ್ಣು ಆಗ್ಬೇಕು ಇನ್ನು. ಹೋಗಿ ಹೋಗಿ ತಿಪ್ಪ್ಯಾಗ ಆಗ್ಯಾವ. ಇಲ್ಲೊಂದು ಐತಿ, ಆಮೇಲೆ ಅಲ್ಲೊಂದು ಐತಿ. ಹೊರಗರೆ ಇದ್ರೆ ತಿನ್ನಕ್ಕೆ ಬರ್ತಿತ್ತು. ಹಾಂ, ಇಲ್ಲೊಂದು ಐತಿ ಗಿಡದಾಗ ಅದೈತಿ. ಮೆಕ್ಕಿಕಾಯಿ ಚಟ್ನಿ ಕೊಡ್ತಾರೆ ಮತ್ತು ಪಲ್ಯ ಮಾಡ್ತಾರೆ. ಇದು ಇದು ಈ ಕಡೆ ಐತಿ, ಅದು ಹೋಗಿ ತಿಪ್ಪ್ಯಾಗ ಹೋಗ್ಯದಲ್ಲ, ಅದು ಬಳ್ಳಿ ಅದು ತಿಪ್ಪ್ಯಾಗ ಆಗ್ಯದ. ಮೆಕ್ಕಿಕಾಯಿ ಇದ್ರಕ್ಕಿಂತ ಸಣ್ಣ ಬೇರೆ ಇರ್ತಾವೆ, ಇವು ಒಂದು ಸ್ವಲ್ಪ ದಪ್ಪ ಅದಾವೆ. ಅವು ಬೇರೆ, ಅವು ಇಷ್ಟು ಕಲರ್ ಇರಂಗಿಲ್ಲ, ಅವು ಹಳದಿಗತ್ಲೆ ಇರ್ತಾವೆ, ಆದರೆ ಈ ಥರ ಗೆರೆ ಗೆರೆ ಇರಲ್ಲ. ಅವು ಬೇರೆ ಮೆಕ್ಕಿಕಾಯಿ. ಇನ್ನೂ ಎರಡು ಅದಾವು, ಅದು ಬಳ್ಳಿ ತಿಪ್ಪ್ಯಾಗ ಹೋಗ್ಯದಲ್ಲ, ಅಲ್ಲೇ ಆಗ್ಬಿಟ್ಟೈತಿ, ತಿಪ್ಪ್ಯಾಗ ಹೋಗ್ಯಾವು. ಹತ್ತಿ ಮಾರಕ್ಕೆ ಬಿಜಾಪುರಕ್ಕೆ ಹೋಗೋದು ಕ್ಯಾನ್ಸಲ್ ಐತ್ರಿ, ಹಾಗಾಗಿ ಹೊಳ್ಳಿ ವಾಪಸ್ ಬಂದರು. ಆ ಬೀಗಿ ಕರ್ಕೊಂಡು ಹೊಳ್ಳಿ ವಾಪಸ್ ಮನೆಗೆ ಹೊಂಟೀವಿ. ಮನೆಗೆ ಒಯ್ದು ಬಿಡ್ತೀರಿ ಗಾಡಿ ಮ್ಯಾಗ, ಮತ್ತೆ ನಡ್ಕೋತ ಹೊಂತೀವಿ ಅಂತಂದರು. ಆಮೇಲೆ ಮಳೆ ಬೇರೆ ಬರೋ ವಾತಾವರಣ ಐತಿ, ಮೋಟ್ರ್ ಒಂದು ಸ್ವಲ್ಪ ರಿಪೇರಿ ಮಾಡಿಸೋದೈತೆ ಅಂತೇಳಿ ಹೊಳ್ಳಿ ಬಂದು ಮೋಟ್ರ್ ಅದು ಎತ್ಕೊಂಡು ಹೊಂಟಾರ. ನಾನು ಚಾವಿ ಹಾಕ್ಕೊಂಡು ಒಂದು ಸ್ವಲ್ಪ ಪುಂಡಿ ಪಲ್ಯ ಅದೆಲ್ಲ ತೊಗೊಂಡು ಹೋಗ್ಬೇಕು ಅನ್ಕೊಂಡೆ, ಅದು ಆದ್ರೆ ನೆನಪು ಹಾರಿಬಿಡ್ತು. ಹಾಗೆ ಮತ್ತೆ ಕೀಲಿ ಹಾಕ್ಕೊಂಡು ಅಡಾಡಿಲಿ ಹಾಗೆ ಹೊಂಟೀನಿ. ಭಾಳ ದಿನ ಆದಮೇಲೆ ಹೊಲಕ್ಕೆ ಹೋಗಿದ್ದೆ, ಒಂದು ಸ್ವಲ್ಪ ಲೇಟ್ ಮಾಡಿ ಹೊತ್ತು ಮುಳುಗಿ ಬರ್ಬೇಕಂತ ಅಂದ್ಕೊಂಡಿದ್ದೆ, ಆಗಲಿಲ್ಲ. ಓಕೆ, ನಮ್ಮ ಹೊಲ್ದನ್ ಮನೆಯರೇ ತೋರಿಸ್ತೀನಿ ನಾನು ನಿಮ್ಗೆ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು ಎಲ್ರಿಗೂ. ಹಾಗೆ ಲೈವ್ನಲ್ಲಿ ಜಾಯ್ನ್ ಆಗಿ ಮತ್ತು ಲಾಂಗ್ ವಿಡಿಯೋ ಪೂರ್ತಿ ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಶಾರ್ಟ್ ವಿಡಿಯೋದ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ರೀ.